ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ ರಾಶಿ ರಾಶಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುತ್ತಿರುವವರು ನಾಗರಾಜ್ ಕಂಬಾಳಿಮಠ, ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ, ಹೊಸಪೇಟೆ. ವಿಷಯ ಪಕ್ಷಿಗಳ ವಲಸೆ.
ನೀರಿಗಾಗಿ ಅರಣ್ಯ.
ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಕ್ಕಿಗಳು, ಬಣ್ಣ ಬಣ್ಣದ ಹಕ್ಕಿಗಳಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಅಂಥ ಹಕ್ಕಿಗಳು ತಮ್ಮ ಜನ್ಮಸ್ಥಾನದಿಂದ ಬಹಳಷ್ಟು ಕಡೆ ಹಲವು ಕಾರಣಗಳಿಗಾಗಿ ವಲಸೆಯನ್ನ ಹೋಗೋದನ್ನ ನಾವು ನೋಡಿದ್ದೀವಿ, ಓದೂ ಇದ್ದೀವಿ. ಇಂಥ ಹಕ್ಕಿಗಳ ಲೋಕದ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ನಾಗರಾಜ್ ಕಂಬಾಳಿಮಠ. ಇವರು ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ, ಹೊಸಪೇಟೆ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಸೊ ಹಕ್ಕಿಗಳನ್ನ ನೋಡಿದಾಗ ನಮಗೆ ಅದರ ಬಣ್ಣ ಬಣ್ಣದ ರೆಕ್ಕೆ ಪುಕ್ಕಗಳು ಆಗಲಿ, ಅದರ ಕೂಗು, ವಿಚಿತ್ರವಾದ ಕೂಗಾಗಲಿ, ಬಹಳಷ್ಟು ಎಂಥವ್ರನ್ನೂ ಕೂಡ ಆಕರ್ಷಿಸುವಂಥ ಹಕ್ಕಿಗಳು. ಇಂಥ ಹಕ್ಕಿಗಳ ಲೋಕದಲ್ಲಿ ಬಹಳಷ್ಟು ವೈಶಿಷ್ಟ್ಯತೆಗಳನ್ನು ನಾವು ನೋಡ್ತೀವಿ. ಅದರಲ್ಲೂ ಈ ವಲಸೆ ಹಕ್ಕಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಜನರಿಗೆ ತುಂಬಾ ಕೌತುಕ ಇರುತ್ತೆ. ಇಂಥ ಹಕ್ಕಿಗಳ ಲೋಕದ ಬಗ್ಗೆ ನಮಗೆ ಮಾಹಿತಿಯನ್ನ ನೀಡಿ.
ಹಕ್ಕಿಗಳ ಸಂಘದಲ್ಲಿ ರೆಕ್ಕೆ ಮೂಡುವುದೆನಗೆ, ಹಾರುವುದು ಹೃತ್ಪಕ್ಷಿ ಲೋಕಗಳ ಕೊನೆಗೆ ಅಂತೇಳಿ ಮೊದಲು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಭಾವಪರವಶರಾಗಿ ಒಂದು ನುಡಿಯನ್ನು ಹೇಳಿದ್ದಾರೆ. ಹಕ್ಕಿಗಳದೇ ಒಂದು ಅದ್ಭುತ ಲೋಕ, ಅವುಗಳ ಒಂದು ಕೌತುಕಮಯ ಜಗತ್ತು. ಅದನ್ನು ತಿಳಿತಾ ಹೋದಷ್ಟೇ ಇನ್ನೂ ಸಾಕಷ್ಟು ವಿಷಯಗಳನ್ನು ನಾವು ತಿಳಿತಾ ಹೋಗ್ಬೋದು ಮೇಡಮ್. ಅದರಲ್ಲಿ ವಲಸೆ ಹಕ್ಕಿಗಳು ಸಾಕಷ್ಟು ಒಂದು ಪ್ರಾಮುಖ್ಯತೆಯನ್ನು ಹೊಂದಿದ್ದಾವೆ. ಹಕ್ಕಿಗಳಲ್ಲಿ ನಾವು ಸ್ಥಳೀಯವಾಗಿ ಇರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಪ್ರದೇಶದಲ್ಲಿ ನಮ್ಮ ಸುತ್ತಮುತ್ತಲು ಈ ಎಲ್ಲ ವಾತಾವರಣದಲ್ಲಿ ನಮ್ಮ ಹುಲ್ಲುಗಾವಲು ಇರ್ಬೋದು, ಆಮೇಲೆ ದಟ್ಟ ಕಾಡುಗಳಲ್ಲಿ ಇರ್ಬೋದು, ಆಮೇಲೆ ಅರೆ ಶುಷ್ಕ ಒಂದು ಕುರುಚಲು ಕಾಡುಗಳಲ್ಲಿ ಕಂಡುಬರ್ತವೆ. ಎಲ್ಲ ನಮ್ಮ ಸುತ್ತಮುತ್ತಲು ಕೊನೆಗೆ ನಮ್ಮ ಮಾನವನು ನಿರ್ಮಿಸಿರ್ತಕ್ಕಂಥ ಒಂದು ಕಾಂಕ್ರೀಟ್ ಕಾಡುಗಳಲ್ಲಿಯೂ ಸಹ ಅವು ಹೊಂದಿಕೊಂಡು ಸೀಮಿತ ಪ್ರದೇಶದಲ್ಲಿರ್ತಕ್ಕಂಥ ಹಕ್ಕಿಗಳನ್ನು ನಾವು ಸ್ಥಳೀಯ ಹಕ್ಕಿಗಳಂತೇಳಿ ಕರಿತೀವಿ. ಅದೇ ರೀತಿ ವಲಸೆ ಹಕ್ಕಿಗಳು ಅಂತೇಳಿ ನಾವು ವಲಸೆ ಅಂತೇಳಿದ್ರೆ ಅವು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಋತುಮಾನಕ್ಕೆ ಅನುಗುಣವಾಗಿ ಅವು ಒಂದು ಕರಾರುವಕ್ಕಾಗಿ ಆ ಸಮಯಕ್ಕೆ ಬಂದು ವಲಸೆಯನ್ನು ಬೇರೆ ಪ್ರದೇಶಕ್ಕೆ ವಲಸೆ ಹೋಗ್ತವೆ. ಇವುಗಳನ್ನು ನಾವು ವಲಸೆ ಹಕ್ಕಿಗಳಂತೇಳಿ ನಾವು ಕರಿತೀವಿ ಮೇಡಮ್. ಹಕ್ಕಿಗಳ ಅಂತೇಳಿದ್ರೆ ಹಕ್ಕಿಗಳ ಒಂದು ಗಾತ್ರ ಚಿಕ್ಕದಿರ್ಬೋದು, ಅವುಗಳ ಬದುಕು ಭಾಳಷ್ಟು ವಿಶಾಲವಾಗಿರ್ತಕ್ಕಂಥದ್ದು ಒಂದು ಬದುಕನ್ನು ನಾವು ಕಾಣ್ಬೋದಾಗಿದೆ. ಹಕ್ಕಿಗಳಲ್ಲಿ ನಾವು ವಿಶ್ವದಾದ್ಯಂತ ಒಟ್ಟು 10,000 ಒಂದು ಪ್ರಭೇದದ ಹಕ್ಕಿಗಳನ್ನು ನಾವು ಗುರುತಿಸಿದ್ದೇವೆ. ಅದರಲ್ಲಿ 1800 ಹಕ್ಕಿಗಳು ವಲಸೆ ಹಕ್ಕಿಗಳಾಗಿದ್ದವು.
ಹ್ಮ್ ಹ್ಮ್.
ಅದೇ ರೀತಿ ನಮ್ಮ ಒಂದು ಭಾರತದಲ್ಲಿ ಎಷ್ಟು 1400 ಹಕ್ಕಿಗಳನ್ನು ಗುರುತಿಸಿದ್ದಾರೆ. ಅದರಲ್ಲಿ 450 ಹಕ್ಕಿಗಳು ವಲಸೆ ಹಕ್ಕಿಗಳಾಗಿ ನಾವು ಪಟ್ಟಿ ಮಾಡಿದ್ದೀವಿ.
ಹ್ಮ್.
ಅದೇ ರೀತಿಯಾಗಿ ಮೇಡಮ್, ನಮ್ಮ ಕರ್ನಾಟಕದಲ್ಲಿ 570 ಜಾತಿ ಹಕ್ಕಿಗಳಿಗೆ ಕಂಡುಬರ್ತವೆ. ಅದರಲ್ಲಿ ನಾವು ಸುಮಾರು 90 ಜಾತಿ ಹಕ್ಕಿಗಳು ವಲಸೆ ಹಕ್ಕಿಗಳಂತೇಳಿ ನಾವು ಗುರುತು ಮಾಡಿದ್ದೀವಿ.
ಹಕ್ಕಿಗಳು ಯಾವ ರೀತಿ ವಲಸೆ ಹೋಗ್ತವೆ, ಯಾಕೆ ವಲಸೆ ಹೋಗ್ತವೆ?
ಮೈಗ್ರೇಷನ್ Is not for luxury, it's for survival ಅಂತ ಹೇಳಿದ್ರೆ ಅವುಗಳ ಒಂದು ಬದುಕಿನ ಉಳಿವಿಗಾಗಿ, ಅವುಗಳಿಗೆ ಒಂದು ತಾವು ಹೇಳ್ದಂಗೆ ಅನಿವಾರ್ಯ ಒಂದು ಪ್ರಕ್ರಿಯೆ, ಅವುಗಳ ಜೀವನದ ಅನಿವಾರ್ಯ ಮತ್ತು ಬದುಕಿನ ಹೋರಾಟ ಅಂತೇಳಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಹಕ್ಕಿಗಳು ಯಾಕೆ ವಲಸೆ ಹೋಗ್ತವೆ ಅಂತ ಹೇಳಿದ್ರೆ, ಹಕ್ಕಿಗಳು ಒಂದು ಋತುಮಾನಕ್ಕೆ ಅನುಗುಣವಾಗಿ ಅವುಗಳ ಒಂದು ವಾತಾವರಣದಲ್ಲಿನ ಬದಲಾವಣೆ, ಆಮೇಲೆ ಆಹಾರ ಒಂದು ಅವುಗಳ ಲಭ್ಯತೆ, ಆಹಾರ ಒಂದು ಲಭ್ಯತೆ, ಆಮೇಲೆ ಅಂತ ಹೇಳಿದ್ರೆ ಅವಕ್ಕೆ ಸೂಕ್ತ ವಾತಾವರಣವನ್ನು ಅರಸಿ ಹೋಗ್ತವೆ ಮೇಡಮ್.
ಸೊ ಸಂತಾನೋತ್ಪತ್ತಿಗಾಗಿ ಅಂದ್ರೆ ಹಲವಾರು ಕಾರಣಗಳಿದೆ, ಅದರಲ್ಲಿ ಸಂತಾನೋತ್ಪತ್ತಿ ಯಾವ್ಯಾವ ಪಕ್ಷಿಗಳು ಸಾಮಾನ್ಯವಾಗಿ ನಾವು ವಲಸೆ ಹೋಗೋದನ್ನ ನೋಡ್ತೀವಿ?
ಸಂತಾನೋತ್ಪತ್ತಿಗೂ ಸಂತಾನೋತ್ಪತ್ತಿ ಪ್ರಮುಖ ಕಾರಣ ಮೇಡಮ್. ಹಕ್ಕಿಗಳು ಒಂದು ವಲಸೆ ಹೋಗ್ತಕ್ಕಂಥ ಒಂದು ದಾರಿನ ಫ್ಲೈವೇ ಅಂತೇಳಿ ಕರಿತೀವಿ. ಆ ಫ್ಲೈವೇಗಳಲ್ಲಿ 8 ಗುರುತಿಸಿದಾಗೆ ನಮ್ಮ ಒಂದು ಭಾರತ ದೇಶಕ್ಕೆ ಬರ್ತಕ್ಕಂಥ ಚಳಿಗಾಲದಲ್ಲಿ ವಲಸೆ ಬರ್ತಕ್ಕಂಥವನ್ನ ಸೆಂಟ್ರಲ್ ಏಷ್ಯನ್ ಫ್ಲೈವೇ ಅಂತೇಳಿ ಕರಿತೀವಿ ಮೇಡಮ್. ಅವು ಯುರೋಪ್ ದೇಶದಿಂದ ಬೇರೆ ಬೇರೆ ರಷ್ಯಾ ಆಗಿರ್ಬೋದು, ಮಂಗೋಲಿಯಾ, ಕಜಕಿಸ್ತಾನ್, ಈ ಒಂದು ಟರ್ಕಿ ದೇಶದಿಂದ ನಾವು ಅಲ್ಲಿಯ ಒಂದು ಅತ್ಯಂತ ಚಳಿಯ ವಾತಾವರಣವನ್ನು ತಪ್ಪಿಸ್ಕೊಳ್ಲಿಕ್ಕೆ ಈ ನಮ್ಮ ಭಾಗಕ್ಕೆ ಆಹಾರವನ್ನು ಅರಸಿ ಈ ಕಡೆ ವಲಸೆ ಬರ್ತವೆ.
ಸೊ ನಾವು ಕರ್ನಾಟಕದಲ್ಲಿ ನೋಡೋದಾದ್ರೆ ಒಂದು ಶ್ರೀರಂಗಪಟ್ಟಣ ಸೇರಿದಂತೆ ಬಹಳಷ್ಟು ಕಡೆ ವಲಸೆ ಬರುವಂಥ ಜಾಗಗಳಿವೆ. ಯಾವ ಹೆಚ್ಚಿನ ಪಕ್ಷಿಗಳನ್ನ ಎಲ್ಲಿ ಕಾಣ್ತೀವಿ ನಾವು?
ನಾವು ಕರ್ನಾಟಕದಲ್ಲಿ ಅಂತಂದ್ರೆ ಸಾಕಷ್ಟು ಹಿನ್ನೀರ ಪ್ರದೇಶಗಳಲ್ಲಿ ಮೇಡಮ್, ಕೆರೆಗಳಲ್ಲಿ, ವೆಟ್ಲ್ಯಾಂಡ್ಸ್ ಅಂತ ಏನು ಕರಿತೀವಿ, ಜೌಗು ಪ್ರದೇಶಗಳಲ್ಲಿ, ಈ ಭಾಗದಲ್ಲಿ ಹೆಚ್ಚಾಗಿ ನಾವು ವಲಸೆ ಬರ್ತವೆ. ಪ್ರಮುಖವಾಗಿ ನಾವು ಒಂದು ಮಾಗಡಿ ಕೆರೆ ಅಂತಿದೆ ಗದಗ ಜಿಲ್ಲೆಯಲ್ಲಿ, ಅಲ್ಲಿ ಒಂದು ಹಕ್ಕಿ ಯಾವುದು ಬಾರೆಡೆಡ್ ಗೂಸ್ ಅಂತ ಕರಿತೀವಿ, ಪಟ್ಟೆ ತಲೆ ಹೆಬ್ಬಾತ್ ಅಂತೇಳಿ, ಸುಮಾರು 3,000ರಿಂದ 10,000ವರೆಗೂ ಪ್ರತಿ ಒಂದು ಚಳಿಗಾಲಕ್ಕೆ, ಚಳಿಗಾಲ ಪ್ರಾರಂಭ ಆಗ್ತಿದ್ದಂತೆ ಒಂದು ಹಾಜರಾಗ್ತವೆ ಮೇಡಮ್. ಸುಮಾರು ಒಂದು 10,000 ಹಕ್ಕಿಗಳು ನಾವು ಮಾಗಡಿ ಕೆರೆಯಲ್ಲಿ ನಾವು ಕಾಣ್ಬೋದಾಗಿದೆ. ಅದೇ ರೀತಿಯ ನಮ್ಮ ಒಂದು ತುಂಗಭದ್ರಾ ಹಿನ್ನೀರು ಪ್ರದೇಶಗಳಲ್ಲಿ, ಹೆಚ್ಚಾಗಿ ಆಲ್ಮಟ್ಟಿ ಹಿನ್ನೀರು ಪ್ರದೇಶಗಳಲ್ಲಿ, ಎಲ್ಲ ಒಂದು ಕೆರೆ ಭಾಗಗಳಲ್ಲಿ ಅವುಗಳ ಒಂದು ಹುಟ್ಟರಿವು ಅಂತಲೇ ಹೇಳ್ಬೋದು ಹಕ್ಕಿಗಳಿಗೆ. ಅವು ಮೊದಲಿಂದನೂ ಒಂದು ಹಲವಾರು ತಲೆಮಾರುಗಳಿಂದ ಅವುಗಳಿಗೆ ಒಂದು ಹುಟ್ಟರಿವಿನಿಂದ ಅವು ವಲಸೆ ಪ್ರತಿ ನಿಯಮಿತವಾಗಿ ಈ ತಿಂಗಳು ಪ್ರಾರಂಭ ಆಗ್ತಾ ಇದ್ದಂತೆ ಅವು ಬಂದು ವಲಸೆ ಬಂದು ಸೇರ್ಕೊಳ್ತವೆ ಮೇಡಮ್. ಈಗ ಇದೇ ರೀತಿ ನಾವು ತುಂಗಭದ್ರಾ ಒಂದು ಹಿನ್ನೀರು ಪ್ರದೇಶದಲ್ಲಿ ರಾಜಹಂಸ ಹಕ್ಕಿ ಅಂತೇಳಿ, ಗ್ರೇಟರ್ ಫ್ಲೆಮಿಂಗೋಸ್ ಅಂತ ಏನು ಕರಿತೀವಿ, ಅದು ಒಂದು ಅಕ್ಟೋಬರ್, ಫೆಬ್ರವರಿ, ಜನವರಿ ಫೆಬ್ರವರಿ ತಿಂಗಳು ಪ್ರಾರಂಭ ಆಗ್ತಿದ್ದಂತೆ ಗುಜರಾತ್ ಭಾಗದಿಂದ ಬೇರೆ ಇರಾನ್ ದೇಶಗಳಿಂದ ಬಂದು ಅದು ಏನಂತಂದರೆ ವಲಸೆ ಅದು ಆ ಸಂತಾನದ ಇಲ್ಲ, ಆಹಾರವನ್ನು ಅರಸಿ ಬರ್ತದೆ. ಆ ಒಂದು ಹಿನ್ನೀರು ಪ್ರದೇಶಗಳಲ್ಲಿ ಅವಕ್ಕೆ ಅಗತ್ಯವಾಗಿರ್ತಕ್ಕಂಥ ಆಳವಿಲ್ಲದ ಜಾಗಗಳು, ನೀರು ಅಷ್ಟು ಆಳ ಇರೋದಿಲ್ಲ, ಅವಕ್ಕೆ ಜಲಚರ ಸಸ್ಯಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಅವನ್ನು ಅರಸಿ ಒಂದು 3ರಿಂದ 4 ತಿಂಗಳು ಇದ್ದು ಮತ್ತೆ ತಮ್ಮ ಒಂದು ಸಂತಾನ ವೃದ್ಧಿ ಜಾಗಗಳಿಗೆ ವಾಪಸ್ಸನ್ನು ಹೋಗ್ತಾ ಕಾಣ್ಬೋದು ಮೇಡಮ್. ಅದೇ ರೀತಿಯಾಗಿ ಬೇರೆ ಬೇರೆ ಜಾತಿ ಹಕ್ಕಿಗಳು, ಆಮೇಲೆ ನಾವು ಇನ್ನೊಂದು ಫ್ಲೆಮಿಂಗೋಸ್ ಹೇಳಿದ್ವಿ, ಅದೇ ರೀತಿಯಾಗಿ ವಿವಿಧ ಬಾತುಗಳು, ಡಕ್ಸ್ ಅಂತ ಏನು ಹೇಳ್ತೀವಿ, ಅದು ಆ ಥರ ಬರ್ತಾ ಇದೆ ಮೇಡಮ್. ಆಮೇಲೆ ಗದ್ದೆ ಗೊರವಗಳು, ಬಾರ್ಟೆಲ್ ಗಾಡ್ವಿಟ್ ಅಂತೇಳಿ ಒಂದು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ, ಅಕ್ಟೋಬರ್ 24, 2022ರಲ್ಲಿ ಬಾರ್ಟೆಲ್ ಗಾಡ್ವಿಟ್ ಅದು ಸತತವಾಗಿ 11 ದಿನಗಳು 1 ತಾಸುಗಳ ಕಾಲ ಒಂದು ಎಲ್ಲಿಯೂ ವಿಶ್ರಮಿಸದೆ ಅದು ಒಂದು ವರ್ಲ್ಡ್ ರೆಕಾರ್ಡನ್ನು ನಿರ್ಮಿಸಿರ್ತಕ್ಕಂಥ ಸಣ್ಣ ಗಾತ್ರದ ಹಕ್ಕಿ ಎಲ್ಲಿಯೂ ವಿರಮಿಸದೆ ಸತತ 11 ದಿನಗಳ ಕಾಲ ಒಂದು ಹಾರಾಡಿ ಒಂದು ದಾಖಲೆಯನ್ನು ನಿರ್ಮಿಸಿದೆ.
ಹ್ಮ್. ಹ್ಮ್. ಓಹೋ! ಹ್ಮ್, ಹ್ಮ್.
ಇಷ್ಟೊಂದು ಶಕ್ತಿ ಇರ್ತದೆ. ಅದೇ ರೀತಿಯಾಗಿ ಆರ್ಕ್ಟಿಕ್ ಟರ್ನ್ ಅಂತೇಳಿ ಒಂದು ಸಣ್ಣ ಪಕ್ಷಿ ಇದೆ.
ಹ್ಮ್. ಹ್ಮ್.
ಅದು ಒಂದು ಉತ್ತರ ಧ್ರುವದಿಂದ ಭೂಮಿಯ ಒಂದು ದಕ್ಷಿಣ ಧ್ರುವಕ್ಕೆ ಒಂದು ವರ್ಷದಲ್ಲಿ ಅದು ಸುಮಾರು 50,000 ರಿಂದ 90,000 ಕಿಲೋಮೀಟರ್ವರೆಗೂ ಸಹ ಅದು ಒಂದು ವಲಸೆಯನ್ನು ಮಾಡ್ತದೆ.
ಹ್ಮ್. ಹ್ಮ್, ಹ್ಮ್.
ಈ ರೀತಿಯಾಗಿ ನಾವು ಹಕ್ಕಿಗಳ ಒಂದು ವಿಷಯ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು ವಲಸೆಯ ಕ್ರಮವನ್ನು ನಾವು ಆಸಕ್ತಿಯಿಂದ ಗಮನಿಸ್ಬೋದು. ಹಕ್ಕಿಗಳ ಒಂದು ವಲಸೆ ಕ್ರಮದಲ್ಲಿ ಮೇಡಮ್, ಅವು ನಾವು ನಕ್ಷತ್ರಗಳ ಆಮೇಲೆ ಸೂರ್ಯ ಚಂದ್ರರ ಒಂದು ಸ್ಥಾನವನ್ನು ಅವುಗಳನ್ನು ಸ್ಥಾನವನ್ನು ಆಧರಿಸಿ ಆ ಒಂದು ಹಕ್ಕಿಗಳ ಮತ್ತು ಮೆದುಳಿನಲ್ಲಿ ಮತ್ತು ಕೊಕ್ಕಿನಲ್ಲಿ ಒಂದು ಕಾಂತೀಯ ಬಲ, ಅಯಸ್ಕಾಂತೀಯ ಬಲ ಇರ್ತದೆ. ಅದು ಭೂಮಿಯ ಒಂದು ಕಾಂತೀಯ ಬಲವನ್ನು ಅದು ಚಲನೆಯನ್ನು ಆಧರಿಸಿ ಅವು ಒಂದು ಸ್ಥಳವನ್ನು ಗುರ್ತಿ ಇಟ್ಟುಕೊಳ್ತವೆ.
ಹ್ಮ್, ಹ್ಮ್.
ಪರ್ವತಗಳು, ಶಿಖರಗಳು, ಬೆಟ್ಟ ಗುಡ್ಡಗಳು, ಆ ಹಿಮಾಲಯ ಪರ್ವತ, ಕೆಲವೊಂದು ಪರ್ವತಗಳನ್ನು ದಾಟಿ ಬರ್ತಕ್ಕಂಥ ಹಕ್ಕಿಗಳಲ್ಲಿ ನಾವು ಕಾಣ್ಬೋದಾಗಿದೆ.
ಹ್ಮ್, ಹ್ಮ್.
ಅದು ಕೆಲವೊಂದು ಹಕ್ಕಿಗಳು ವಾಸನಾಗ್ರಹಿಕ ಶಕ್ತಿ ಅತ್ಯಂತ ಬಹಳಷ್ಟು ಹೆಚ್ಚಾಗಿದೆ. ಅವುಗಳಿಂದಲೂ ಅವು ಒಂದು ಸ್ಥಳವನ್ನು ನಿಖರವಾಗಿ ಆಧಾರ ಗುರುತಿಸ್ತವೆ.
ಗುರುತಿಸ್ತವೆ. ಸೊ ಒಂದು ಲ್ಯಾಂಡ್ ಮಾರ್ಕ್ಗಳನ್ನ ಇಟ್ಕೊಂಡು ಇದು ಮಾಡ್ಕೊಂಡು ಬರ್ತವೆ ಅಂತ ಹೇಳ್ತಾರೆ.
ಬರ್ತದೆ. ಅವು ಕರಾರುವಕ್ಕಾಗಿ ಅವು ಒಂದು ಅನುವಂಶಿಕವಾಗಿ ಬಂದಿರತಕ್ಕಂಥದ್ದು.
ಹ್ಮ್. ಹ್ಮ್.
ಹಿರಿಯ ಒಂದು ಅನುಭವಿ ಹಕ್ಕಿಗಳ ಅದರಲ್ಲಿ ನಿರ್ದಿಷ್ಟ ಪಥದಲ್ಲಿ ಅವುಗಳು ಒಂದು ಹಕ್ಕಿಗಳು ತಮ್ಮ ಒಂದು ಕೊಕ್ಕು ಏನಿದೆ ಹಕ್ಕಿಗಳ ಕೊಕ್ಕು, ಅದು GPS ನಂತೆ ಕರ್ತವ್ಯ ನಿರ್ವಹಿಸಿದರೆ, ಹಕ್ಕಿಗಳ ಕಣ್ಣುಗಳು ಒಂದು ಕಾಂಪಾಸ್ ದಿಕ್ಸೂಚಿ ಇದೆ, ಆ ರೀತಿಯ ಒಂದು ಕರ್ತವ್ಯ ನಿರ್ವಹಿಸೋದನ್ನು ನಾವು ಕೆಲಸ ಮಾಡಿ ಅವುಗಳು ಕರಾರುವಕ್ಕಾಗಿ ಒಂದು ಅದೇ ಪ್ರದೇಶಕ್ಕೆ ಒಂದು ವಲಸೆಯನ್ನು ಬರೋದನ್ನು ನಾವು ಕಾಣ್ಬೋದು.
ಹ್ಮ್. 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 ವಲಸೆ ಬರ್ತವೆ. ವಲಸಿಗ ಹಕ್ಕಿಗಳ ಬಗ್ಗೆ ನಿಖರವಾಗಿ ಹೇಳ್ಬೇಕಂತಂದಾಗ ನೀವು ಇವಾಗ ಅಲ್ಲಿಂದ ಎಷ್ಟು ದೂರದಿಂದ ವಲಸೆ ಬಂದಿದ್ದಾವೆ, ಹೇಗೆ ವಲಸೆ ಹೋಗ್ತವೆ, ಏನೇನು ಕಾರಣಗಳಿಗಾಗಿ ಆ ವಲಸೆ ಬಂದಿವೆ ಅನ್ನೋದನ್ನ ಇಷ್ಟು ನಿಖರವಾಗಿ ಹೇಳ್ಬೇಕಂದ್ರೆ ಯಾವ ರೀತಿಯಾಗಿ ಒಂದು ವೈಜ್ಞಾನಿಕವಾದ ಅಧ್ಯಯನವನ್ನ ಮಾಡ್ತೀರಾ, ಹೇಗೆ ಮಾಡ್ತೀರಾ ಸರ್ ಈ ಬಗ್ಗೆ?
ವಲಸೆ ಹಕ್ಕಿಗಳಿಗೆ ಮೊದಲು ಅವು ಕಾಲಿಗೆ ಉಂಗುರಗಳಂತ ಒಂದು ಉಪಕರಣವನ್ನು ಹಾಕ್ತಾ ಇದ್ವಿ. ಅವು ಇಲ್ಲಿ ಅದು ಹಾಕಿಬಿಟ್ಟು ಅದನ್ನ ಅಧ್ಯಯನ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಅದಕ್ಕೆ ನಾವು ರಿಂಗಿಂಗ್ ಅಂತೇಳಿ ಕರಿತಾ ಇದ್ವಿ.
ಹ್ಮ್.
ನಂತರ ಇತ್ತೀಚಿನ ನಂತರ ದಿನಗಳಲ್ಲಿ ಒಂದು ಕೊರಳಿಗೆ ಒಂದು ಪಟ್ಟಿಯನ್ನು ಹಾಕ್ತಾ ಇದ್ರು.
ಹ್ಮ್, ಹ್ಮ್.
ಆ ಸಂಕೇತಾಕ್ಷರ ಮತ್ತು ನಂಬರಿಂಗ್ ಮಾಡಿ ಅದು ಎಲ್ಲಿಂದ ಎಲ್ಲಿಗೆ ಹೋಗ್ತದೆ ಅಂತೇಳಿ ಅದನ್ನ ಯಾರಾದರೂ ಒಂದು ವನ್ಯಜೀವಿ ಛಾಯಾಗ್ರಾಹಕರು ಅದನ್ನ ಫೋಟೋ ಹೊಡೆದಾಗ ಅದು ನಮಗೆ ಮಾಹಿತಿ ಸಿಗ್ತಾ ಇತ್ತು.
ಹ್ಮ್. ಹ್ಮ್, ಹ್ಮ್.
ಇತ್ತೀಚಿನ ಒಂದು ತಂತ್ರಜ್ಞಾನಗಳ ಒಂದು ದಿನಗಳಲ್ಲಿ ಒಂದು ಕೃತಕ ಉಪಗ್ರಹಗಳ ಆಧಾರಿತ ಒಂದು ರೇಡಿಯೋ ಟೆಲಿಮೆಟ್ರಿ ಅಂತೇಳಿ ಕರಿತೀವಿ.
ಹ್ಮ್.
GPS ಅವುಗಳನ್ನು ಅಳವಡಿಸಿ ಅದಕ್ಕೆ ಸಣ್ಣ ಒಂದು ಬೆನ್ನ ಮೇಲೆ, ಅದು ಅತ್ಯಂತ ಕಡಿಮೆ ಭಾರ ಇರ್ತಕ್ಕಂಥದ್ದು ಹಕ್ಕಿಗಳ ಬೆನ್ನ ಮೇಲೆ ಹಾಕಿ ಅವು ಎಲ್ಲಿ ಯಾವ ಭಾಗದಿಂದ ಯಾವ ಒಂದು ಕಡೆಗೆ ವಲಸೆ ಹೋಗ್ತದೆ ಅಂತೇಳಿ ಅತ್ಯಂತ ಕರಾರುವಕ್ಕಾಗಿ ನಾವು ಉಪಗ್ರಹ ಒಂದು ಆಧಾರಿತ ರೇಡಿಯೋ ಟೆಲಿಮೆಟ್ರಿಯ ಮೂಲಕ ನಾವು ಅಧ್ಯಯನ ಮಾಡಲಿಕ್ಕೆ ಗೊತ್ತಾಗ್ತದೆ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಎಕ್ಸಾಕ್ಟ್ ಅದು ಅಧ್ಯಯನ ಮಾಡ್ಬೋದಾಗಿದೆ.
ಹ್ಮ್, ಹ್ಮ್.
ಸೊ ಸ್ಥಳೀಯ ಹಕ್ಕಿಗಳು ನಾವು ವಲಸೆ ಹೋಗೋದನ್ನ ಯಾವ ರೀತಿ ಗುರುತಿಸ್ತೀರಾ? ಎಲ್ಲಿಗೆ ಹೋಗುತ್ತೆ ನಮ್ಮ ಒಂದು ಈ ಸ್ಥಳೀಯ ಹಕ್ಕಿಗಳು ವಲಸೆ ಆಗತ್ತಾ?
ಸ್ಥಳೀಯ ಹಕ್ಕಿಗಳು ಒಂದು ತಮ್ಮ ಒಂದು ಸೀಮಿತ ಪ್ರದೇಶದಲ್ಲಿ ಅವುಗಳ ಆಹಾರವನ್ನು ಅರಸಿ ಒಂದು ಪಾರ್ಷಿಯಲ್ ಮೈಗ್ರೇಷನ್ ಅಂತ ಏನ್ ಕರಿತೀವಿ. ಆ ಒಂದು ಸ್ಥಳೀಯ ಭಾಗದಲ್ಲಿ ಆಹಾರವನ್ನು ಹುಡುಕಿ ಸ್ವಲ್ಪ ಕೆಲವೇ ಕಿಲೋಮೀಟರ್ಗಳವರೆಗೆ ಆ ಒಂದು ಅವುಗಳ ಒಂದು ಆಹಾರವನ್ನು ಅರಸಿ ಅವು ವಲಸೆ ಹೋಗ್ತಕ್ಕಂಥ ಕಾಣ್ಬೋದು ಮೇಡಮ್. ಆದರೆ ಅವು ಸ್ವಲ್ಪ ಸೀಮಿತ ಪ್ರದೇಶಗಳಲ್ಲಿ ಮಾತ್ರ, ಹೊರಗಡೆ ಇಲ್ಲ.
ಇಲ್ಲಿ ಮಾತ್ರ, ಹೊರಗಡೆ ಹೋಗೋದಿಲ್ಲ. ಇಲ್ಲ.
ಹೌದು.
ಸೊ ಇಂಥದ್ದನ್ನು ನಾವು ನಿಯಂತ್ರಣ ಮಾಡೋದ್ರಲ್ಲಿ ಇಲಾಖೆ ಯಾವ ರೀತಿಯಾದ ಕ್ರಮಗಳನ್ನೇನಾದರೂ ಕೈಗೊಂಡಿದೆಯಾ, ಹೇಗೆ?
ಇಲಾಖೆಯ ಒಂದು ಪಕ್ಷಿಗಳ ಒಂದು ವಲಸೆ ಪಕ್ಷಿಗಳಾಗಿರ್ಬೋದು, ಸ್ಥಳೀಯ ಪಕ್ಷಿಗಳ ಸಂರಕ್ಷಣೆ ನಿಟ್ಟಿನಲ್ಲಿ ಸಾಕಷ್ಟು ಒಂದು ಕ್ರಮಗಳನ್ನು ಕೈಗೊಳ್ತಾ ಇದೆ ಮೇಡಮ್. ಮೊದಲನೇದಾಗಿ ಪಕ್ಷಿಧಾಮಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು, ಬರ್ಡ್ ಸ್ಯಾಂಕ್ಚುರೀಸ್ ಅಂತೇಳಿ ನಾವು ಡಿಕ್ಲೇರ್ ಮಾಡ್ತಕ್ಕಂಥದ್ದು, ಅವುಗಳನ್ನು ಪ್ರಾಮುಖ್ಯತೆಯನ್ನು ನೀಡಿ ಅವುಗಳನ್ನು ಕನ್ಸರ್ವ್ ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಇನ್ನೊಂದು ಅಂತ ಹೇಳಿದ್ರೆ conservation reserves, bird conservation reserve, ಸಂರಕ್ಷಿತ ಪ್ರದೇಶಗಳನ್ನು ಘೋಷಣೆ ಮಾಡ್ತಕ್ಕಂಥದ್ದು. ಇನ್ನೊಂದು ಪ್ರಮುಖವಾಗಿ ನಾವು ರಾಮ್ಸರ್ ಸೈಟ್ಸ್ ಅಂತೇಳಿ 2022ರಲ್ಲಿ ಘೋಷಣೆ ಆಯಿತು. ನಮ್ಮ ಒಂದು ಭಾರತದಲ್ಲಿ 85 ರಾಮ್ಸರ್ ಸೈಟ್ಸ್ ಇದ್ದರೆ ನಮ್ಮ ಕರ್ನಾಟಕದಲ್ಲಿ 4 ರಾಮ್ಸರ್ ಸೈಟ್ಸ್ ಅಂತ ಇದೆ. ರಾಮ್ಸರ್ ಸೈಟ್ಸ್ ಅಂತೇಳಿ ಒಂದು ನಮ್ಮದು ಫಸ್ಟ್ನೇದಾಗಿ ರಂಗನತಿಟ್ಟು ಫಸ್ಟ್ನೇದಾಗಿ ಒಂದು ರಾಮ್ಸರ್ ಸೈಟಾಗಿ ಘೋಷಣೆ ಆಯಿತು. ಅದೇ ರೀತಿಯಾಗಿ ಮಾಗಡಿ ಕೆರೆ ಅಂತ, ಆಮೇಲೆ ಅಘನಾಶಿನಿ, ಆಮೇಲೆ ಪ್ರಮುಖವಾಗಿ ನಾವು ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ಅಂಕಸಮುದ್ರ ಒಂದು ಪಕ್ಷಿಧಾಮ ಕೂಡ ಈ ಒಂದು ಇತ್ತೀಚಿನ ದಿನಗಳಲ್ಲಿ ರಾಮ್ಸರ್ ಸೈಟ್ ಆಗಿ ಅದಕ್ಕೆ ಒಂದು ರಾಮ್ಸರ್ ಸೈಟ್ ಅಂದರೆ ಅದಕ್ಕೆ ಅತ್ಯಂತ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾಮುಖ್ಯತೆ ನೀಡಿ ಆ ಒಂದು ಪಕ್ಷಿಗಳ ಒಂದು ಭಾಗದಲ್ಲಿ ಬರ್ತಕ್ಕಂಥ ಪಕ್ಷಿಗಳಿಗೆ ಸಂರಕ್ಷಣಾ ಕ್ರಮಗಳನ್ನು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಿ ಅವುಗಳ ಒಂದು ಅಧ್ಯಯನವನ್ನು ಕೈಗೊಳ್ಳಲಿಕ್ಕೆ ಅತ್ಯಂತ ಪ್ರಮುಖವಾದ ಹೆಜ್ಜೆಯನ್ನು ನಾವು ಕೈಗೊಳ್ತಾ ಇದ್ದೀವಿ.
ಸೊ ನೀವು ಕೂಡ ಒಂದು ಪುಸ್ತಕವನ್ನು ಬರೆದಿದ್ದೀರಿ, ವನವೈಭವ ಅಂತ ಹೇಳಿ. ಅಂದರೆ ಕೊಪ್ಪಳ ಜಿಲ್ಲಾ ವೈವಿಧ್ಯತೆ ಏನಿದೆ, ವನ ವೈವಿಧ್ಯತೆ, ಅದ್ರ ಬಗ್ಗೆ. ಅದರಲ್ಲಿ ಆ ಪುಸ್ತಕದಲ್ಲೂ ಕೂಡ ಈ ಪಕ್ಷಿಗಳನ್ನ ಚಿತ್ರಗಳನ್ನ ನೋಡಿದೆ ನಾನು. ಹೇಗೆ ಅದು ಆಸಕ್ತಿ, ಹೇಗೆ ಏನೇನಿದೆ ಆ ಪುಸ್ತಕದಲ್ಲಿ ಅಂತ ತಿಳಿಸಿ.
ನಾವು ಕಳೆದ ಒಂದು ದಶಕದಿಂದ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮ ಒಂದು ಹಿರಿಯ ಅಧಿಕಾರಿಗಳು ಪ್ರಭಾಕರನ್ ಸರ್ ಅಂತೇಳಿ ಅವರ ಒಂದು ಪ್ರೇರಣೆ ನೀಡಿ ನಮಗೆ ಅಲ್ಲಿ ಒಂದು ಸ್ಥಳೀಯ ಭಾಗದಲ್ಲೇ ಒಂದು ಯೆಲ್ಲೋ ಥ್ರೋಟೆಡ್ ಬುಲ್ಬುಲ್, ಹಳದಿ ಕೊರಳಿನ ಪಿಕಳಾರ ಅಂತೇಳಿ ಕರಿತೀವಿ ಮೇಡಮ್. ಅದು ಆ ಭಾಗದಲ್ಲಿ ಅದು ಬೆಟ್ಟಗುಡ್ಡಗಳ ಒಂದು ಗ್ರಾನೈಟ್ ಕಲ್ಲು ಗಣಿಗಾರಿಕೆಯಿಂದ ಅದರ ಆವಾಸ ಸ್ಥಾನವನ್ನೇ ಕಳ್ಕೊಂಡು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ವಿನಾಶದ ಹಾದಿಯಲ್ಲಿದೆ. ಅದನ್ನು ನಮ್ಮ ಜಿಲ್ಲೆಯಲ್ಲಿ ಗುರುತಿಸಬೇಕಂತ ಹೇಳಿದಾಗ ಆ ನಿಟ್ಟಿನಲ್ಲಿ ನಾವು ಹಕ್ಕಿಗಳನ್ನು ವೀಕ್ಷಣೆ ಮಾಡ್ತಾ ಹೋದಾಗ ಅದೊಂದು ಕುತೂಹಲ ಹುಟ್ಟಿ ಹಕ್ಕಿಗಳ ಒಂದು ಪ್ರಪಂಚದ ಬಗ್ಗೆ ತಿಳ್ಕೊಂತ ಹೋದಾಗೆಲ್ಲ ಸಾಕಷ್ಟು ಇನ್ನೂ ತಿಳಿಬೇಕು ವಿಷಯಗಳನ್ನು ಕಲ್ತ್ಕೊಂಡ್ವಿ. ಅದೇ ರೀತಿ ಬೆನ್ನೀರ ಪ್ರದೇಶಗಳಾಗಿರ್ಬೋದು ನಮ್ಮ ಸುತ್ತಮುತ್ತಲೇ ಇರ್ತವೆ. ನಾವು ಆಸಕ್ತಿ ಒಂದು ಕೊಟ್ಟು ಗಮನಿಸಿದಾಗ ನಾವು ಅದನ್ನು ಹೆಚ್ಚಿನ ಒಂದು ವಿಷಯಗಳನ್ನು ತಿಳಿತಾ ಹೋಗ್ಬೋದು ಮೇಡಮ್. ಅದೇ ರೀತಿಯಾಗಿ ಇನ್ನೊಂದು ನಮ್ಮ ರೋಸಿ ಸ್ಟಾರ್ಲಿಂಗ್ಸ್ ಅಂತ ಏನು ಕರಿತೀವಿ, ಗುಲಾಬಿ ಕಬ್ಬಕ್ಕಿ. ಅದು ಒಂದು ನಮ್ಮ ಯುರೋಪ್ ಭಾಗದಿಂದ ಈ ಚಳಿಗಾಲ ಆಗ್ತಿದ್ದಂಗೆ ಕೆರೆ ಭಾಗಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಒಂದು 2-3 ಸಾವಿರ ಸಂಖ್ಯೆಯಲ್ಲಿ ಬಂದು ಹಾಜರಾಗ್ತವೆ. ಮತ್ತು ಈ ಒಂದು ಬೆಳೆಗಳನ್ನು ಕಟಾವಿಗೆ ಬಂದಿರತಕ್ಕಂಥ ಬೆಳೆಗಳನ್ನು ಕೀಟಗಳನ್ನು ತಿಂದು ಸಂಜೆ ಹೊತ್ತಿಗೆ ಒಂದು ಕೆರೆಯ ಒಂದು ಮುಳ್ಳುಗಳಲ್ಲಿ ತಮ್ಮ ಸುರಕ್ಷಿತ ಆವಾಸ ಸ್ಥಾನದಲ್ಲಿ ಅವೆಲ್ಲ ಸಂಜೆ ಒಟ್ಟಾಗಿ ಕೂತ್ಕೊಳ್ತಕ್ಕಂಥದ್ದನ್ನು ನಾವು ಬಹಳ ಆಸಕ್ತಿಯಿಂದ ಗಮನಿಸ್ತಾ ಇದ್ದೀನಿ ಇತ್ತೀಚಿನ ದಿನಗಳಲ್ಲಿ. ಅವು ಏನು ಮಾಡ್ತವೆ, ಎಲ್ಲ ಒಟ್ಟಾಗಿ ಒಂದು ಹಿರಿಯ ಹಕ್ಕಿಗಳ ಮಾರ್ಗದರ್ಶನದಲ್ಲಿ ಒಟ್ಟಾಗಿ ಹಾರ್ತಕ್ಕಂಥದ್ದು, ಅವುಗಳ ಮಾರ್ಗದರ್ಶನದಲ್ಲಿ.
ಹ್ಮ್.
ಆಮೇಲೆ ಒಂದು ಮುರ್ಮುರೇಷನ್ ಅಂತೇಳಿ ಒಂದು ವಿಶೇಷ ಗುಣ ಇದೆ. ಎಲ್ಲ ಒಟ್ಟಾಗಿ ಸಂಜೆ ಮತ್ತು ಬೆಳಿಗ್ಗೆ ಹೊತ್ತು ಹಾರ್ತಕ್ಕಂಥ ಎಲ್ಲ ಒಟ್ಟಾಗಿ ಸೇರಿ 1000 2000 ಹಕ್ಕಿಗಳು ಮೇಲೆ ಒಂದು ಒಟ್ಟಾಗಿ ಒಂದು ಹಾರ್ತಕ್ಕಂಥದ್ದು ಆ ಗುಣವನ್ನು ಗಮನಿಸಿದ ಅವುಗಳಲ್ಲಿ ಒಂದು ಆ ಗುಣದ ಯಾಕೆ ಅವು ಮಾಡ್ತಾ ಇದ್ದಾವೆ ಅನ್ನೋ ಒಂದು ಅಧ್ಯಯನ ನಡೀತಾ ಇದೆ ಮೇಡಮ್.
ಹ್ಮ್. ಹ್ಮ್ ಹ್ಮ್.
ಅವು ಅಂತ ಏನಂತ ಹೇಳಿದ್ರೆ, ಅವು ಒಟ್ಟಾಗಿ ಬೇಟೆಗಾರ ಹಕ್ಕಿಗಳಿಂದ ಒಂದು ಬಚಾವಾಗಲಿಕ್ಕೆ ಅವುಗಳ ಒಂದು ವಿಶೇಷ ಗುಣವನ್ನು ಪ್ರದರ್ಶನ ಮಾಡ್ತವೆ.
ಹ್ಮ್.
ಮತ್ತು ಈ ಒಂದು ಚಳಿಯಿಂದ ಒಂದು ಹೀಟಾಗಿರ್ತಕ್ಕಂಥದ್ದು, ಆಮೇಲೆ ಅವುಗಳ ಯಾವ ರೀತಿಯ ಒಂದು ಸಂವೇದನೆ ಮಾಡ್ತವೆ ಅದನ್ನು ಇನ್ನೂ ಹೆಚ್ಚಿನ ಅಧ್ಯಯನ ಆಗಬೇಕಿದೆ.
ಹ್ಮ್.
ವಿಶೇಷವಾಗಿ ಈ ಒಂದು ರೋಸಿ ಸ್ಟಾರ್ಲಿಂಗ್ಸ್, ಈ ರೀತಿಯ ಸಣ್ಣ ಸಣ್ಣ ಹಕ್ಕಿಗಳು, ಕಲ್ಲು ಚಟುವ ಅಂತೇಳಿ ಒಂದು ಮುಷ್ಟಿ ಗಾತ್ರದ ಹಕ್ಕಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಗಾತ್ರದ ಹಕ್ಕಿಗಳನ್ನು ವಲಸೆ ಕ್ರಮವನ್ನು ತಿಳಿತಾ ಹೋದರೆ ಅದ್ಭುತವಾಗಿರ್ತಕ್ಕಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅವು ಒಂದು ಸೆಂಟ್ರಲ್ ಏಷ್ಯಾ ಫ್ಲೈವೇ ಅಂತೇಳಿ ಕರಿತೀವಿ.
ಹ್ಮ್.
ಅಷ್ಟು ದೂರದಿಂದ ಒಂದು ಸಾವಿರಾರು ಕೆಲವು ಕಿಲೋಮೀಟರ್ಗಳಿಂದ ಹಿಡಿದು ಸಾವಿರಾರು ಕಿಲೋಮೀಟ್ರ್ ಮೈಲ್ಗಳವರೆಗೂ ಬರ್ತಕ್ಕಂಥದ್ದು ಹಕ್ಕಿಯ ಲೋಕ ಒಂದು ವಿಸ್ಮಯ ಜಗತ್ತಿದೆ ಮೇಡಮ್.
ಹ್ಮ್. ವಿಸ್ಮಯ ಜಗತ್ತೇ ಇದು.
ಹೌದು.
ಹೌದು. ಇದು ಎಷ್ಟು ತಿಂಗಳವರೆಗೆ ಇರುತ್ತೆ ಇಲ್ಲಿದ್ರೆ? ಅಷ್ಟು ದೂರದಿಂದ ಬರೋದಕ್ಕೂ ಬಹಳಷ್ಟು ಸಮಯ ತೆಗೆದುಕೊಳ್ಳುತ್ತೆ. ಮತ್ತೆ ಇಲ್ಲೊಂದಷ್ಟು ತಿಂಗಳು ಕಡಿಮೆ ಸಮಯ ಇದ್ದು ಮತ್ತೆ ಅದೇ ಜಾಗಕ್ಕೆ ವಾಪಸ್ ಹೋಗೋದಕ್ಕೂ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಈ ಹಕ್ಕಿಗಳು.
ಹಕ್ಕಿಗಳು ಯುರೋಪ್ ಭಾಗದಿಂದ ಮೇಡಮ್, ಅವು ಚಳಿಗಾಲಕ್ಕೆ ಇಲ್ಲಿ ಬರ್ತದೆ ಅಕ್ಟೋಬರ್ವರೆಗೂ.
ಹ್ಮ್.
ನಂತರ ಫೆಬ್ರವರಿ, ಏಪ್ರಿಲ್, ಮೇ, ಮಾರ್ಚ್ವರೆಗೂ ಇದ್ದು ಅವು ಮತ್ತೆ ಆವಾಗ ಸಂತಾನ ವೃದ್ಧಿ ಮಾಡಿಕೊಂಡು ಅವು ಒಂದು ನಿರಂತರ ಪ್ರಕ್ರಿಯೆ ಹಕ್ಕಿಗಳಿಗೆ ಆಗಿರ್ತಕ್ಕಂಥದ್ದು.
ಇರ್ತು. ಹ್ಮ್. ಹ್ಮ್. ಹ್ಮ್.
ಅದನ್ನು ನಾವು ಗಮನಿಸಬಹುದು.
ಸೊ
ಅದೇ ಇದೇ ನಿಟ್ಟಿನಲ್ಲಿ ನಾವು ವಲಸೆ ಹಕ್ಕಿಗಳ ದಿನವನ್ನು ಎರಡು ಒಂದು ತಿಂಗಳಲ್ಲಿ, ಯಾಕಂದರೆ ವಲಸೆ ಬರ್ತಕ್ಕಂಥದ್ದು ಆ ಮಹತ್ವವನ್ನು ಮತ್ತು ಅವುಗಳು ಹೋಗ್ತಕ್ಕಂಥದ್ದನ್ನು ತಿಳಿಸ್ಲಿಕ್ಕೆ ಅಕ್ಟೋಬರ್ 2ನೇ ಶನಿವಾರ ಮತ್ತು ಹೋಗ್ತಕ್ಕಂಥದ್ದು ಮೇ 2ನೇ ಶನಿವಾರದಂದು ಎರಡು ಮಹತ್ವವನ್ನು ಸಾರಲಿಕ್ಕೆ ಹಕ್ಕಿಯ ಒಂದು ವಲಸೆ ಹಕ್ಕಿಗಳನ್ನು ಸಂರಕ್ಷಣೆ ಮಾಡಬೇಕು.
ಹ್ಮ್. ಹೋಗುವಂಥದ್ದದು. ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಈ ನಿಟ್ಟಿನಲ್ಲಿ ನಾವು ವಲಸೆ ಹಕ್ಕಿಗಳ ದಿನವನ್ನು 2 ದಿನಗಳನ್ನು ಆಚರಣೆ ಮಾಡ್ತಾಯಿದ್ದೀವಿ.
ಸೊ ಇಂಥ ವಿಸ್ಮಯ ಪ್ರಪಂಚದ ಬಗ್ಗೆ, ಹಕ್ಕಿಗಳ ಬಗ್ಗೆ, ಬಣ್ಣ ಬಣ್ಣದ ಹಕ್ಕಿಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ವಲಸಿಗ ಹಕ್ಕಿಗಳ ಬಗ್ಗೆ, ಯಾಕಂದರೆ ಒಂದೊಂದು ಪಕ್ಷಿದು ಒಂದೊಂದು ಗುಣ, ಒಂದೊಂದು ರೀತಿಯಾಗಿ ನಾವು ನೋಡಬಹುದು ಅದರದ್ದು ಓದ್ತಾ ಹೋದರೆ. ಹಾಗಾಗಿ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ಧನ್ಯವಾದ. Thank you.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ನಾಗರಾಜ್ ಕಂಬಾಳಿಮಠ, ವಲಯ ಅರಣ್ಯಾಧಿಕಾರಿ, ಸಾಮಾಜಿಕ ಅರಣ್ಯ ಹೊಸಪೇಟೆ. ವಿಷಯ ಪಕ್ಷಿಗಳ ವಲಸೆ.